ಶೃಂಗೇರಿ ಶಾರದಾಂಬೆ ಮಠ ರಾಜಕಾರಣದಿಂದ ಸಂಪೂರ್ಣ ಮುಕ್ತವಾಗಿದೆ. ಆದರೆ ರಾಜಕಾರಣಿಗಳು 2-3 ಬಾರಿ ಮಠಕ್ಕೆ ಬಂದ ಕೂಡಲೇ ಈ ಮಠ ಆ ಪಕ್ಷದ್ದು, ಅವರಿಗೆ ಬೆಂಬಲ ಕೊಡ್ತಾರೆ ಅಂತ ಜನ ಪ್ರಚಾರ ಮಾಡ್ತಾರೆ. ಆದರೆ ಶೃಂಗೇರಿ ಮಠಕ್ಕೆ ಯಾವುದೇ ಪಕ್ಷವಿಲ್ಲ. ಮಠಕ್ಕೆ ಎಲ್ಲರೂ ಬರ್ತಾರೆ, ಎಲ್ಲರೂ ಒಂದೇ. ಬರುವವರು ರಾಜಕಾರಣಿಯಾಗಿರಲ್ಲ, ಭಕ್ತರಾಗಿ ಬರ್ತಾರೆ. ಆದರೆ ಮಾತನಾಡುವವರು ಮಾತನಾಡ್ತಾರೆ ಎಂದು ಶೃಂಗೇರಿ ಮಠದ ಕಿರಿಯ ಶ್ರೀಗಳಾದ ವಿಧುಶೇಖರ್ ಶ್ರೀಗಳು ತಿಳಿಸಿದ್ದಾರೆ. ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರಿನಲ್ಲಿ ಮಾತನಾಡಿದ ಅವರು, ಮಠಕ್ಕೆ ಯಾರೇ ಬಂದರೂ ಭಕ್ತರಷ್ಟೇ. ನಾವು ನೋಡೋದು ಅವರನ್ನ ಭಕ್ತರಾಗಿಯೇ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಿಮಗೆ ಯೋಗ್ಯತೆ ಇರೋದಕ್ಕೆ ಜನ ಆ ಸ್ಥಾನ ಕೊಟ್ಟಿದ್ದಾರೆ. ಜನರಿಗೆ ಒಳ್ಳೆಯದು ಮಾಡಿ ಎಂದು ಮಠಕ್ಕೆ ಯಾವುದೇ ರಾಜಕಾರಣಿ ಬಂದರೂ ಕಿವಿ ಮಾತು ಹೇಳ್ತೀವಿ. ಅದೇ ಕಾರಣಕ್ಕೆ ನಿಮಗೆ ಒಳ್ಳೆಯದಾಗಲಿ ಎಂದು ಹೇಳುತ್ತೇವೆ, ಆಶೀರ್ವದಿಸ್ತೇವೆ ಎಂದಿದ್ದಾರೆ.
ಈ ಒಂದು ಪೀಠದಲ್ಲಿ ವಿಶೇಷವಾಗಿ ನಮ್ಮ ಗುರುಗಳು, ನಮ್ಮ ಪರಮ ಗುರುಗಳು ಅವರೆಲ್ಲರೂ ಸಹ ಶಂಕರರು ಈ ಪೀಠದಲ್ಲಿ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಪೀಠಗಳಲ್ಲಿ ಸನ್ಯಾಸಿಗಳನ್ನು ಅಧಿಪತಿಗಳನ್ನಾಗಿ ನೇಮಿಸಿದ್ದಾರೆ. ಯಾಕೆ ಸನ್ಯಾಸಿಗಳನ್ನು ಅಧಿಪತಿಗಳಾಗಿ ನೇಮಿಸಿದ್ದಾರೆ ಅಂತಂದರೆ ಅದರ ಉದ್ದೇಶ ಏನು? ಸನ್ಯಾಸಿಗಳನ್ನೇ ಯಾಕೆ ಹಾಗೆ ಮಾಡಿದ್ದು ಅಂತಂದರೆ, ಸನ್ಯಾಸಿಗಳಾಗಿರ್ತಕ್ಕಂಥವನು ಹೇಗಿರಬೇಕು? ಯಾವುದೇ ವಿಧವಂತಹ ರಾಜಕೀಯ ಲೌಕಿಕವಂತಹ ವಿಚಾರಗಳಿಗೆ ಹೋಗದೆ ನಿರಂತರ ವೇದಾಂತ ಚಿಂತನೆಯನ್ನು ಮಾಡ್ತಾ ತತ್ವ ಚಿಂತನೆಯನ್ನು ಮಾಡಬೇಕು, ಧಾರ್ಮಿಕ ಚಿಂತನೆಗಳನ್ನು ನಿರಂತರ ಮಾಡಬೇಕು, ತನ್ನ ನಿತ್ಯಾನುಷ್ಠಾನ ಇತ್ಯಾದಿಗಳನ್ನು ಮಾಡ್ತಾ ತನ್ನ ಹತ್ರಕ್ಕೆ ಬರತಕ್ಕಂತಹ ಜನರಿಗೆ ಮಾರ್ಗದರ್ಶನ ಮಾಡಬೇಕು. ಮತ್ತು ಎಲ್ಲರ ವಿಷಯದಲ್ಲೂ ಒಂದು ವಿಶೇಷವಾದಂತಹ ಒಂದು ಮಮಕಾರವನ್ನು ಹೊಂದಿರಬೇಕು. ಈ ರೀತಿಯಾದಂತಹ ಒಂದು ಭಾವನೆ ಸನ್ಯಾಸಿಗಿರಬೇಕು. ಈ ರೀತಿಯಾದ ಭಾವನೆ ಇದ್ದವನೇ ನಿಜವಾದ ಸನ್ಯಾಸಿ. ಬರೀ ಸುಮ್ಮನೆ ವೇಷ ಹಾಕ್ಕೊಂಡು ಮಾತ್ರಕ್ಕೆ ಯಾರೂ ಸನ್ಯಾಸಿ ಆಗೋದಿಲ್ಲ. ಬಟ್ಟೆ ಬದಲಾಯಿಸ್ಕೊಂಡ್ಬಿಟ್ರೆ ಯಾರೂ ಸನ್ಯಾಸಿ, ಬಟ್ಟೆ ಬದಲಾಯಿಸ್ಕೊಳ್ಳೋದು, ಹೆಸರು ಬದಲಾಯಿಸ್ಕೊಂಡ್ಬಿಟ್ರೆ ಯಾರೂ ಸನ್ಯಾಸಿ ಆಗುವುದಿಲ್ಲ. ಮನಸ್ಸಿನೊಳಗೆ ಈ ರೀತಿಯಾದಂತಹ ಚಿಂತನೆಗಳು, ಈ ರೀತಿಯಾದಂತಹ ಆಚರಣೆಗಳಿದ್ದರೆ ಮಾತ್ರ ಒಬ್ಬ ಯಾರಾದರೂ ಸನ್ಯಾಸಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಶಂಕರರು ಪೀಠಗಳನ್ನ ಸ್ಥಾಪಿಸಿ ಸನ್ಯಾಸಿಗಳನ್ನ ನೇಮಿಸಿದ್ದಾರೆ. ಯಾಕಂದ್ರೆ ಸನ್ಯಾಸಿಯಾದವನು ಲೌಕಿಕ ರಾಜಕೀಯ ಹೊರತು ತತ್ವ ಧಾರ್ಮಿಕ ಚಿಂತನೆಯನ್ನಷ್ಟೇ ಮಾಡಬೇಕು. ವೇಷ ಹೆಸರು ಬದಲಿಸಿಕೊಂಡ ತಕ್ಷಣ ಯಾರೂ ಕೂಡ ಸನ್ಯಾಸಿಯಾಗಲ್ಲ. ನಿಜವಾದ ಸನ್ಯಾಸಿಗಳಿಗೆ ಮಾತ್ರ ಅಂತಹ ಭಾವನೆ ಇರುತ್ತೆ ಎಂದಿದ್ದಾರೆ. ನಮ್ಮ ಗುರು ಪರಂಪರೆ ಕೂಡ ಧಾರ್ಮಿಕ ಧರ್ಮ ಪ್ರಚಾರದಲ್ಲಿ ಭಕ್ತರಿಗೆ ಆಶೀರ್ವದಿಸಿದ್ದಾರೆ. ನಾವು ಅದನ್ನೇ ಮುಂದುವರಿಸಿಕೊಂಡು ಹೋಗ್ತಿದ್ದೀವಿ. ಗಲಾಟೆ ರಾಜಕೀಯ ನಡೆಯುತ್ತಿದೆ, ಹೇಳಿಕೆ ಕೊಡಿ ಅಂತ ಬಂದು ಕೇಳ್ತಿದ್ರು. ನಮ್ಮ ಕೆಲಸವೇ ಬೇರೆ. ನಮಗೂ ರಾಜಕೀಯಕ್ಕೂ ಗಲಾಟೆಗೂ ಯಾವುದೇ ಸಂಬಂಧವಿಲ್ಲ. ರಾಜಕೀಯ ಗಲಾಟೆ ನಾವು ಹೋಗುವಂಥದ್ದಲ್ಲ, ಮಾತನಾಡುವಂಥದ್ದಲ್ಲ. ನಮ್ಮ ಕೆಲಸವೇ ಬೇರೆ. ನಮ್ಮ ಹಿರಿಯ ಗುರುಗಳಾಗಿರ್ಲಿ, ನಮಗಾಗಲಿ ಗಲಾಟೆ ರಾಜಕೀಯ ಲೌಕಿಕದ ಆಸಕ್ತಿ ಇಲ್ಲ. ಅದು ನಮ್ಮ ಕೆಲಸವಲ್ಲ. ನಮ್ಮ ಕೆಲಸ ಧಾರ್ಮಿಕತೆ ಅಷ್ಟೇ. ಮಠ ಈ ರೀತಿ ರಾಜಕೀಯ ಹಾಗೂ ಗಲಾಟೆಗಳಿಂದ ಸಂಪೂರ್ಣ ಮುಕ್ತವಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ.